Hi everyone, Ananya creationsಗೆ ಸ್ವಾಗತ. ಇವತ್ತು ಗಣೇಶನ ಹಬ್ಬದಲ್ಲಿ ಮಾಡೋಂಥ ಕಡುಬು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ಮಲೆನಾಡು ಸ್ಟೈಲಲ್ಲಿ ನಾವು ಕಾಯಿ ಹಿಟ್ಟು ಅಂತ ಹೇಳ್ತೀವಿ. ಇಲ್ಲಿ ನಾನು ನೀರಿನ ಗ್ಲಾಸಲ್ಲಿ 1 ಕಪ್ಪಷ್ಟು ಅಕ್ಕಿನ ತಗೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಮೆಂತ್ಯ, ಇದಕ್ಕೆ ನೀರು ಹಾಕ್ಬಿಟ್ಟು ಒಂದು 5 ಗಂಟೆಯಷ್ಟು ಟೈಮು ನೀರಲ್ಲಿ ವಾಶ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ನೆನೆಸಿ ಇಡಬೇಕು. ನೆನೆಯೋದಕ್ಕೆ ಒಂದು 5 ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಇದಿವಾಗ 5 ಗಂಟೆ ನೆಂದಿದೆ. ಇದನ್ನು ನೀರನ್ನು ಸೋರಿಸ್ಕೊತಾ ಇದ್ದೀನಿ. ನೀರು ಕ್ಲೀನಾಗಿ ಹೋಗೋಂಗೆ ಒಂದು ಕಾಲು ಗಂಟೆ ನೀರು ಈ ರೀತಿ ಸೋರಾಕೊಬೇಕಾಗುತ್ತೆ. ನೀರು ಫುಲ್ ಹೋದ್ಮೇಲೆ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಬೇಕು. ಇವಾಗ ನಾನು ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ಜರಡಿ ಮಾಡ್ಕೊಬೇಕು ಮತ್ತೆ, ಯಾಕಂದರೆ ನಮಗೆ ಹಿಟ್ಟು ನುಣ್ಣಗೆ ಬೇಕಾಗುತ್ತೆ, ಹಾಗಾಗಿ ಮತ್ತೆ ಜರಡಿ ಮಾಡ್ಕೊಬೇಕು. ಈ ರೀತಿ ಕಾಯಿ ಹಿಟ್ಟನ್ನು ಮಾಡೋದ್ರಿಂದ ಅಥವಾ ಕಡುಬನ್ನು ಮಾಡೋದ್ರಿಂದ ನಮಗೆ ಟೇಸ್ಟು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಅಂಟಂಟು ಬರಲ್ಲ ಹಿಟ್ಟು, ರುಚಿ ಅಂತೂ ತುಂಬ ಸಖತ್ತಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಗಂಟನ್ನೆಲ್ಲ ಕ್ಲೀನಾಗಿ ಈ ರೀತಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಮತ್ತೆ ಜರಡಿ ಮಾಡ್ಕೊಬೇಕು. ಹಾಗೆಯೇ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಾವು ಹಾಕೋಂಥ ಪ್ರತಿಯೊಂದು ವಿಡಿಯೋನ ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಇವಾಗ ಎಲ್ಲ ಜರಡಿ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಮತ್ತೆ ಒಂದು ಸಲ ಹುರ್ಕೊಬೇಕಾಗುತ್ತೆ. ಒಂದು ಪಾತ್ರೆ ಇಟ್ಬಿಟ್ಟು ಸ್ಟವ್ ಮೇಲೆ ರುಬ್ಕೊಂಡಿರೋಂಥ ಹಿಟ್ಟನ್ನು ಹಾಕ್ಕೊಂಡು ಒಂದು 5ರಿಂದ 8 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಸೀದೆ ಇರೋಂಗೆ ನೋಡಿಕೊಂಡು, ತಳ ಹತ್ತದಂಗೆ ನೋಡಿಕೊಂಡು ನೀವು ಈ ರೀತಿ ಕೈಯಾಡಿಸ್ತಾ ಇರಬೇಕು.
ಹಿಟ್ಟು ಸ್ವಲ್ಪ ಅಂಟಂಟಿರುತ್ತಲ್ವ, ಗೊತ್ತಾಗುತ್ತೆ ಹುರಿದಾಗ ನಮಗೆ ಅದು ಬಿಡಿ ಬಿಡಿ ಈ ರೀತಿ ಬರುತ್ತೆ. ಇವಾಗ ಆಗಿದೆ. ನಾನಿಲ್ಲಿ 1 ಕಪ್ಪಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೀವು ಯಾವ ಎಳ್ಳು ಬೇಕಾದರೂ ತೊಗೋಬೋದು, ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು. ಇದನ್ನು ಹುರ್ಕೊಬೇಕು. ನಾವು 1 ಗ್ಲಾಸ್ ಅಕ್ಕಿನ ನೆನೆಸ್ಕೊಂಡ್ರೆ ನಮಗೆ 6ರಿಂದ 7 ಜನಕ್ಕೆ ಕಡುಬು ಅಥವಾ ಕಾಯಿ ಹಿಟ್ಟು ರೆಡಿಯಾಗುತ್ತೆ. ಈ ರೀತಿ ಕೆಂಪುಗೆ ಹುರ್ಕೊಬೇಕು. ಎಳ್ಳು ಈ ರೀತಿ ಕೆಂಪಗಾದ್ಮೇಲೆ ಒಂದು ರೌಂಡು ಮಿಕ್ಸಿ ಜಾರಿಗೆ ಒಂದು ರೌಂಡ್ ಹಾಕಿದ್ರೆ ಸಾಕು. ಅದನ್ನು ಪೌಡ್ರ್ ಮಾಡ್ಕೊಂಡು ಮೀಡಿಯಮ್ ಪೌಡ್ರ್ ಮಾಡ್ಕೊಂಡ್ರೆ ಸಾಕು. ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಹಸಿ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 7-8 ಏಲಕ್ಕಿನ ಪೌಡ್ರ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ನಾನು ಇಲ್ಲಿ 1 ಕಪ್ಪಷ್ಟು ಪುಡಿ ಬೆಲ್ಲ, ಪೌಡ್ರು ಬೆಲ್ಲನ ತೊಗೊತಾ ಇದ್ದೀನಿ ಅದೇ ಮೆಸರ್ಮೆಂಟಲ್ಲಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಹೂರಣ ರೆಡಿ ಆಗುತ್ತೆ. ಇಷ್ಟೇ ಹೂರಣಕ್ಕೆ, ಇನ್ನೇನಿಲ್ಲ. ಇವಾಗ ಹೂರಣ ರೆಡಿಯಾಗಿದೆ. ನಾನಿವಾಗ ಹುರ್ಕೊಂಡಿರೋಂಥ ಅಕ್ಕಿ ಪೌಡ್ರಿಗೆ ಒಂದು 1/4 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, 1/4 ಟೀ ಸ್ಪೂನಷ್ಟು. ಹಾಗೆ ಅಂದರೆ 3ರಿಂದ 4 ಸ್ಪೂನಷ್ಟು, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಬಿಟ್ಟು ಮಧ್ಯದಲ್ಲಿ ಈ ರೀತಿ ಗುಂಡಿ ಮಾಡಿಕೊಂಡು ಒಂದು 3 ಸೌಟಷ್ಟು ಬಿಸಿ ಕುದೀತಾ ಇರೋಂಥ ನೀರನ್ನು ಇದಕ್ಕೆ ಹಾಕ್ಕೊಬೇಕಾಗುತ್ತೆ. ನೀರು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಮತ್ತೆ ಈ ರೀತಿ ಹಿಟ್ಟನ್ನೆಲ್ಲ ಮುಚ್ಚಿಬಿಡಿ. ಮುಚ್ಚಾದಮೇಲೆ ಮೇಲಿಂದ ಒಂದು ಸೌಟಷ್ಟು ಇದೇ ರೀತಿ ಎಲ್ಲ ಕಡೆಗೂ ಸ್ವಲ್ಪ ಸ್ವಲ್ಪ ಈ ರೀತಿ ನೀರನ್ನು ಹಾಕಿ ಇದು ಹಾಕ್ಬಿಟ್ಟು ಒಂದು 5 ನಿಮಿಷ ಹಾಗೆ ಬಿಡಬೇಕು. 5 ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾಗಿರುತ್ತೆ. ಇವಾಗ ಇದನ್ನು ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ, ಇಲ್ಲಾಂದರೆ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಬೇಕು.
ಕಲಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ನಾವು ಪೂರಿ ಮಾಡ್ತೀವಲ್ಲ ಆ ಸೈಜಿಗೆ ಉಂಡೆಗಳನ್ನ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಎಲ್ಲದನ್ನು ಸೇರಿಸಿ ಒಂದೇ ಸಲ ಎಷ್ಟಿದೆಯೋ ಅಷ್ಟು ಉಂಡೆ ಮಾಡಿ ಇಟ್ಕೊಬೇಕು. ಇವಾಗ ನಾನು ಇನ್ನೊಂದು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಹಬೆನಲ್ಲಿ ಬೇಯಿಸ್ಕೋಬೇಕು. ಹಾಗಾಗಿ ನಾನು ಕಡುಬಿಂದು ಕಳಸ್ಕೆ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಿಲ್ಲ ಅಂದರೆ ನೀವು ಇಡ್ಲಿ ಕುಕ್ಕರ್ ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ತಳಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಡಿಮೆ ಊರಿನಲ್ಲಿ ಕಾಯಕ್ಕೆ ಇಟ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಕಾಯಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಎರಡು ಕವರ್ ಯೂಸ್ ಮಾಡಿ ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ತುಂಬ ತೆಳುವಾಗಿ ಹೊತ್ಕೊಂಬಿಡಿ. ಒಂದು ಸಲ ಪ್ರೆಸ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಮಧ್ಯದಲ್ಲಿ ಹೂರ್ಣನ ಇಟ್ಬಿಟ್ಟು ಒಂದು ಸ್ಪೂನ್ ಟೀ ಸ್ಪೂನಷ್ಟು ಹೂರ್ಣ ಹಾಕ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಿಧಾನವಾಗಿ ಸೈಡಿಂದ ಪ್ರೆಸ್ ಮಾಡಬೇಕು. ಈ ರೀತಿ ಒಂದು ಕಡೆಯಿಂದ ಜೋಡಿಸ್ಕೊಂಡು ಬರಬೇಕು. ಅದಕ್ಕೆ ಯಾವ ಸೈಜದು ಪ್ಲೇಟ್ ಹಿಡಿಯುತ್ತೆ ಅದನ್ನು ನೋಡಿಕೊಂಡು ನೀವು ಅದಕ್ಕೆ ಜೋಡಿಸ್ಕೊಳ್ಳಿ. ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಕಡೆಯಿಂದ ಈ ರೀತಿ ಪ್ರೆಸ್ ಮಾಡ್ತಾ ಬರಬೇಕು. ಇದನ್ನು ಕಲಸುವಾಗ 1 ಟೀ ಸ್ಪೂನಷ್ಟು ಬೇಕಾದರೂ ಎಣ್ಣೆ ಬೇಕಾದರೂ ಹಾಕ್ಕೊಬೋದು. ಈ ರೀತಿ ಪ್ಲೇಟಿಗೆ ಫುಲ್ಲು ನೀಟಾಗಿ ಈ ರೀತಿ ಜೋಡಿಸ್ಕೊಬೇಕು. ಒಂದ್ರ ಮೇಲೆ ಒಂದನ್ನು ಇಡಬೇಡಿ, ಈ ರೀತಿ ಜೋಡಿಸ್ಕೊಬೇಕು. ಇವಾಗ ಮುಚ್ಚಳನ ಮುಚ್ಚಿ ಒಂದು 20 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ಕಡುಬು ರೆಡಿಯಾಗುತ್ತೆ. ಇವಾಗ ಆಗಿದೆ 20 ನಿಮಿಷ. ನೋಡಿ, ಇವಾಗ ಕಲರ್ಸ್ ಎಲ್ಲ ಚೇಂಜ್ ಆಗಿದೆ. ಮೆಂತ್ಯ ಹಾಕಿರೋದ್ರಿಂದ ತುಂಬ ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದೂ ಹಿಟ್ಟು ಕಿತ್ತೋಗಲ್ಲ. ಇವಾಗ ಇದು ಬಿಸಿ ಇರುವಾಗಲೇ ಬೇರೆ ಪಾತ್ರೆಗೆ ಅಥವಾ ತಟ್ಟೆಗೆ ನಾವು ಈ ರೀತಿ ಒಂದೊಂದನ್ನೇ ಸಪ್ರೇಟ್ ಮಾಡಿ ಇಟ್ಕೊಬೇಕು.
ಇದನ್ನು ಮಾಡೋದಕ್ಕೆ ನಮ್ಮಮ್ಮ ಕೂಡ ಇದನ್ನು ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು. ತುಂಬ ಚೆನ್ನಾಗಿ ಬಂತು. ತುಪ್ಪದ ಜೊತೆ ಅಂತೂ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ, ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಇದೇ ರೀತಿ ನೀವು ಟ್ರೈ ಮಾಡ್ತೀರಾ. ತುಪ್ಪದ ಜೊತೆ ಇದು ತುಂಬ ಚೆನ್ನಾಗಿರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching. Thank you.